ರೈತರದಿತ್ತು ಅವತ್ತು ಬೇಕಾದಷ್ಟು ರಿಕವರಿ ಇತ್ತು, ಲಾಭದಾಗಿತ್ತು. ರೈತರು ಪ್ರತಿಯೊಬ್ಬರಿಗೂ ಸಕ್ಕರೆ ಕೊಡ್ತಾ ಒಂದು ಕ್ವಿಂಟಲ್ ಐವತ್ತು ಕೆಜಿ ಸಕ್ಕರೆ ಕೊಡ್ತಾ ಇದ್ರು. ಇವತ್ತು ಅವಾಗ ಹತ್ತು ಪಾಯಿಂಟ್ ಐದು ಹನ್ನೊಂದರ ಮಟ್ಟ ನಮ್ಮ ರಿಕವರಿ ಬಂದೈತಿ. ಇವತ್ತು ಒಂಬತ್ತು ಪಾಯಿಂಟ್ ತಂದಿಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಮೋಸ ನಡೀತಾ ಇದೆ, ಇದನ್ನ ಫಸ್ಟ್ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇವತ್ತು ಸರ್ಕಾರ ಎಲ್ಲರನ್ನೂ ಒಂದೇ ಕಣ್ಣಲ್ಲಿ ನೋಡ್ಬೇಕು. ಇವತ್ತು ಅವ್ರಿಗೊಂದು ಕಣ್ಣು ಇವ್ರಿಗೊಂದು ಕಣ್ಣು ಆಗ್ಬಾರ್ದು. ಹಿಂಗಾಗಿ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ರೈತರು ದೇಶಕ್ಕೆ ಅನ್ನ ಕೊಡೋರು ಅಂತವ್ರು ತಂದು ರೋಡ್ನಾಗ ಕುಂದಿರ್ಸಾರ. ಇದು ಮಹಾ ಅಪರಾಧ, ಇದು ಆಗಬಾರ್ದು. ಈ ರೈತರಿಗೆ ಏನು ಬೆಂಬಲಕ್ಕೆ ಇದಾರ, ಬೆಂಬಲ ಬೆಲೆ ಮೊದಲು ಕೊಡಬೇಕು. ಈ ಬೆಳಗಾಂದಲ್ಲಿ ಕೊಟ್ಟಿದಾರ, ಇಲ್ಲಿ ಹಾವೇರಿಯಲ್ಲಿ ಯಾಕೆ ಕೊಡ್ತಾ ಇಲ್ಲ? ಎಲ್ಲ ಒಂದೇ, ಕರ್ನಾಟಕ ಒಂದೇ ಇದು. ಇದರಲ್ಲಿ ತಾರತಮ್ಯ ಯಾಕೆ? ಇದು ಬಂದ್ ಆಗ್ಬೇಕು ಫಸ್ಟು.
ಇವತ್ತು ಇವತ್ತು ಮಾತ್ರ ಹೋರಾಟ ಸೀಮಿತ ಆಗುತ್ತಾ ಅಥವಾ ನಾಳೆ ಕೂಡ ಕಂಟಿನ್ಯೂ ಆಗುತ್ತಾ?
ಇಲ್ಲ, ಇದು ಕಂಟಿನ್ಯೂ ಇರ್ತೈತ್ರಿ.
ಈ ಈ ಪ್ರತಿಭಟನೆ ಮಾಡ್ತಾ ಇದ್ರಿ, ಯಾರಾದ್ರೂ ಅಧಿಕಾರಿಗಳು ನಿಮ್ಮನ್ನ ಸಂಪರ್ಕ ಮಾಡಿದ್ರ ಈಗ?
ಹೌದು, ಈಗ ಜಿಲ್ಲಾಧಿಕಾರಿಗಳು ಮೊನ್ನೆ ಇಲ್ಲಿ ಮೀಟಿಂಗ್ ಮಾಡಿ ನಮ್ಮ ಅಧ್ಯಕ್ಷರಿಗೆಲ್ಲ ಮಾತಾಡಿ ಹೇಳಿ ಸರಿ ಮಾಡ್ತಾರೆ. ಬೆಂಗಳೂರಿಗೆ ಕರ್ಕೊಂಡು ಹೋದ್ರು. ಬೆಂಗಳೂರಿಗೆ ಕರ್ಕೊಂಡೋಗಿ ಮತ್ತು ಅಲ್ಲಿ ಸುಮ್ಮನೆ ನಾಮಕೆ ವಾಸ್ತೆ ಟೈಮ್ ಪಾಸ್ ಮಾಡಿ ಇಲ್ಲಿ ಕಳಿಸ್ಕೊಟ್ರು. ಇದು ತಪ್ಪು. ಸರ್ಕಾರ, ಮುಖ್ಯಮಂತ್ರಿಗಳು ಈ ತರ ರೈತರ ಮೇಲೆ ಇದು ಮಾಡಬಾರ್ದು.
ಇಲ್ಲ, ಇವತ್ತು ನಿಮ್ಮನ್ನ ಸಂಪರ್ಕ ಮಾಡಿದಾರಾ?
ಇದು
ಮಾತುಕತೆ ಮಾತುಕತೆಗೆ ಏನಾದ್ರು ಕರೆದಿದ್ದಾರಾ?
ಇನ್ನೂ ಮಾಡಿಲ್ರಿ, ಯಾರು ಮಾಡಿಲ್ಲ. ಇಲ್ಲ, ಮಾಡಿಲ್ಲ, ಮಾಡಿಲ್ಲ ಸರ್, ಯಾರು ಮಾಡಿಲ್ಲ. ಅವ್ರು ಯಾರು ಬರೋವರೆಗೂ ಏನು ಮುಖ್ಯಮಂತ್ರಿ ಆದೇಶ ಆಗೈತೆ, ಆದೇಶ ಕಾಪಿ ಕೊಡೋವರೆಗೂ ಇಲ್ಲಿ ಯಾರು ಬಿಟ್ಟು ಕದಲೋದಿಲ್ಲ, ಎಲ್ಲರೂ ಇಲ್ಲೇ ಇರ್ತದೆ. ಸಿದ್ಲಿಂಗಪ್ಪ ಕಮಡೊಳ್ಳಿ ಅಂತ.